ನಮ್ಮ ಸರ್ಕಾರದಲ್ಲಿ ಹೆಣ್ಮಕ್ಳಿಗೆ ಪ್ರೋತ್ಸಾಹ, ಮಹಿಳೆಯರಿಗೆ ಎಲ್ಲಾ ರೀತಿಯ ಶಕ್ತಿ ಇದೆ. ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮಹಿಳಾ ಸಂಘ ಮಾಡೋದಕ್ಕೆ ನಾವು ಪ್ರೋತ್ಸಾಹಿಸಿದ್ದೇವೆ. ನಾನು ನೀರಾವರಿ ಸಚಿವನಾದ ಬಳಿಕ ಹಾಸನದಲ್ಲಿ ನೋಡಿದೆ, ಮಹಿಳೆಯರಿಗೆ ಎಲ್ಲಾ ರೀತಿಯ ಶಕ್ತಿ ಇದೆ. ನಮ್ಮ ಸರ್ಕಾರ ಮಹಿಳೆಯರಿಗೆ ಸಪೋರ್ಟಿವ್ ಆಗಿರುತ್ತೆ. 3 ಜನ IAS officers ಕೆಲಸ ಮಾಡ್ತಿದ್ದಾರೆ ಹಾಸನದಲ್ಲಿ. ಹಾಸನದಲ್ಲಿ ಎತ್ತಿನಹೊಳೆ ವಿಚಾರದಲ್ಲಿ ಒಬ್ಬ ತಕರಾರು ತೆಗ್ದಿದ್ದ. ಪವರ್ ಲೈನ್, ಪೈಪ್ ಲೈನ್ ಹಾಕೋಕೆ ಬಿಡ್ತಾ ಇರಲಿಲ್ಲ. ಅವೊಂದು ಕೇವಲ 10,000 ಸ್ಕ್ವೇರ್ ಫೀಟ್ ಇತ್ತು ಅಷ್ಟೇ. ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡ್ಕೊಂಡಿದ್ದ. ಇದನ್ನ ನೋಡಿ SP DCಗೆ ನಾನು ಹೇಳಿದೆ, ಅದನ್ನ ಅವರು ಇಂಪ್ಲಿಮೆಂಟ್ ಮಾಡಿದ್ರು. ಬೆಂಗಳೂರಿನಲ್ಲಿ DCM DK Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಸೊ ಎಲ್ಲ ಮಕ್ಕಳು ಕೂಡ ಎಲ್ಲ ಥರದ ಶಕ್ತಿ ಇದೆ. ನಾನು ಹಾಸನ್ಗೆ ಹೋಗಿದ್ದೆ. ನಾನು ಎತ್ತಿನೊಳೆ ನೀರು ವಿಚಾರದಲ್ಲಿ ಅವನು ಯಾರೋ ಒಬ್ಬ ತಗರಲ್ಲಿ ಹಾಕ್ಬಿಟ್ಟು ಪವರ್ ಲೈನ್ ಹಾಕಕ್ಕೂ ಬಿಡ್ತಾಯಿಲ್ಲ, ಪೈಪ್ ಹಾಕಕ್ಕೂ ಬಿಡ್ತಾಯಿಲ್ಲ. ಬರೀ 10,000 ಅಡಿ ಅವನ ಜಾಗ ತಗರಾಲು, ಅವನೇ ಗೌರ್ಮೆಂಟ್ ಜಾಗನ ಒತ್ತುವರಿ ಮಾಡ್ಕೊಂಡಿದ್ದಾನೆ. ಸೊ ನಾನು ನೋಡ್ಬಿಟ್ಟು ಆ ಹೆಣ್ಮಗಳು SPಗೆ, DCಗೆ, ಈಗ DC ಇಲ್ಲ, ಇಲ್ಲೆಲ್ಲ ಬೆಂಗಳೂರು ಬಂದಿದ್ದಾರೆ, ವೆರಿ ಕೇಪಬಲ್ ಲೇಡೀಸ್, 3 ಜನ IAS officers ಇದ್ದರು. ಅವ್ರಿಗೆ ಹೇಳಿದ್ರೆ they implemented it. So ಅವರು ಭಾಳ ಕೇಪಬಲ್ ಇದ್ದಾರೆ. ಹಾಗೆ ಹೆಣ್ಮಕ್ಳಿಗೆ ಅವ್ರು ಸಂಘಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವ್ರ ವಾಯ್ಸು, ಅವ್ರ ರಕ್ಷಣೆ, ನಾವು ಯಾರನ್ನು ಶೋಷಣೆಗೆ ಮಾಡೋಕ್ಕೆ ಅಧಿಕಾರಿಗಳಿಗೆ, ಬೇರೆ ಮೇಲವ್ರಿಗೆ ಅವಕಾಶ ಕೊಡಬಾರ್ದು. ಸೊ ಎಲ್ಲ ಥರದ ರಕ್ಷಣೆ ಮಾಡಬೇಕು. They will be more discipline than men. ಇದ್ರಿಗೆ ನನ್ನ ಬಗ್ಗೆ ನಂಬಿಕೆ. ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ ಅವರು. ಅದಕ್ಕೋಸ್ಕರ ನಾವು ನಮ್ಮ ಸರ್ಕಾರ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದು ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ನಾವು ಹೆಣ್ಮಕ್ಳನ್ನ ಗಮನದಲ್ಲಿಟ್ಕೊಂಡು ಹೆಣ್ಣು ಕುಟುಂಬದ ಕಣ್ಣು ಅಂತ ಅನೇಕ ಕಾರ್ಯಕ್ರಮಗಳನ್ನು ಅವರು ರೂಪಿಸಿದ್ದೀವಿ. ಇವತ್ತು ಅವರೆಲ್ಲ ನಮ್ಮ ನೌಕರ ಸಂಘದವರು ಈಗ ನಮ್ಮ ಎಜುಕೇಷನ್ ಫೀಲ್ಡಲ್ಲಿ ಅತಿ ಹೆಚ್ಚು ಟೀಚರ್ಸು ಹೆಣ್ಮಕ್ಳೇ ಮುಂದಕ್ಕೆ ಬರ್ತಾ ಇದ್ದಾರೆ. ಸೊ ಒಳ್ಳೊಳ್ಳೆ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾವೆಲ್ಲ ಸಹಾಯ ಮಾಡ್ತಾಯಿದ್ದೀವಿ.
Some institutions refusing this policy. Some institutions, organization refusing this policy, especially hotel association.
Let anyone organise, it is a government policy. See, we have to do equality. I don't feel we should differentiate men and women. We should take them along in our society and they are the part of the society. ಹೆಣ್ಮಕ್ಳು ಕೂಡ.